ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಕೋಪ ಬಂದಾಗ ಏನೇನೆಲ್ಲ ಅನಾಹುತ ಆಗ್ತದೆ, ಸಂಬಂಧಗಳು ಮುರಿದು ಹೋಗ್ತದೆ, ವಸ್ತುಗಳು ಹಾಳಾಗ್ತವೆ ಮತ್ತು ನಮ್ಮದೇ ಮುಂದಿನ ದಾರಿಗಳು ಮುರಿದು ಹೋಗ್ತವೆ. ಎಷ್ಟೆಲ್ಲ ಅನಾಹುತಗಳಾಗ್ತವೆ. ಕೋಪ ಬಂದಾಗ ಬೇರೆಯವರು ತುಂಬ ಸಹಜವಾಗಿ ಸರಳವಾಗಿ ಹೇಳ್ತಾರೆ, ಕೋಪ ಮಾಡ್ಕೊಂಬೇಡ ಅಂತ. ಈ ಕೋಪದಿಂದ ಏನೇನೆಲ್ಲ ಅನಾಹುತಗಳು ಆಗಿವೆ, ಹಿಂದೆ ಆಗುತ್ತಿವೆ ಅಂತ ಗೊತ್ತು, ಮುಂದೆನೂ ಆಗತ್ತೆ ಅಂತಲೂ ಗೊತ್ತು. ಆದರೆ ಕೋಪ ಬಂದಾಗ ಅವೆಲ್ಲ ಗೊತ್ತಾಗೋದೇ ಇಲ್ಲ. ಕೋಪ ಬಂದರೆ ನನ್ನಷ್ಟು ಕೆಟ್ಟವನೇ ಅಲ್ಲ ಅಂತ ಅನ್ನೋನಿಗೂ ಕೂಡ ಗೊತ್ತಿದೆ ಕೋಪದಿಂದ ಏನೇನೆಲ್ಲ ಅನಾಹುತಗಳು ಆಗ್ತಾ ಇರ್ತವೆ ಅಂತ. ನಿಜ ಹೇಳಬೇಕಂತಂದರೆ ಮನುಷ್ಯನ ಮಾನಸಿಕ ಸ್ಥಿತಿಗತಿಗಳಲ್ಲಿ ಅತ್ಯಂತ ಮುಖ್ಯವಾದದ್ದು ಈ ಕೋಪ. ಆದರೆ ಅದನ್ನು ತುಂಬ ತಪ್ಪಾಗಿ ಅರ್ಥೈಸಿರುವಂತಹ ಭಾವನೆಯೂ ಕೂಡ ಈ ಕೋಪ. ಕೋಪ ಅನ್ನೋದು ಬಹಳ ಸಹಜ ಮತ್ತು ಸ್ವಾಭಾವಿಕವಾಗಿರುವಂತಹ ಭಾವುಕ ಪ್ರತಿಕ್ರಿಯೆ, ಎಮೋಷನಲ್ ರಿಯಾಕ್ಷನ್. ನಮಗೆ ನೋವಾದಾಗ, ಬೆದರಿಕೆ ಉಂಟಾದಾಗ, ಹತಾಶೆ ಆದಾಗ, ಅನ್ಯಾಯ ಆದಾಗ, ನಾವು ರಿಜೆಕ್ಷನ್ಗೆ ಒಳಗಾದಾಗ, ತಿರಸ್ಕಾರಕ್ಕೆ ಒಳಗಾದಾಗ, ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಅದು ಆಗದೆ ಹೋದಾಗ, ನಾನು ವೀಕ್ ಆಗ್ತಾ ಇದ್ದೀನಿ, ನನ್ನ ಬಲಹೀನನಾದಾಗ, ಅಂತ ನನ್ನ ಯಾರು ಗಮನಿಸ್ಕೊಳ್ತಿಲ್ಲ, ನನ್ನ ಮಾತು ಕೇಳಿಸ್ತಿಲ್ಲ, ನನ್ನ ಯಾರು ಲಕ್ಷಿಸ್ತಿಲ್ಲ ಅಂತಂದಾಗ ಕೋಪ ಬರುವುದು ಸಹಜ. ನಮಗೆ ಯಾವುದೋ ಒಂದು ಈ ಒಂದು ಕಾರಣಗಳಿಂದ ಒಂದು ಕೋಪ ಬರ್ತದೆ. ಆದರೆ ಅದಕ್ಕೆ ಅಗತ್ಯವಿರುವ ಆರೈಕೆಯನ್ನು ನಾವು ಮಾಡಬೇಕು. We have to treat, we have to look at that. ಕೋಪ ಅಂತ ಅನ್ನುವುದು ಒಬ್ಬನ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಇರುವಂತಹ ಒಂದು ಡಿಫೆನ್ಸ್ ಟೆಕ್ನಿಕ್, ರಕ್ಷಣಾ ತಂತ್ರ ಅದು. ಈಗ ನಮ್ಮ ಆದಿ ಮಾನವರಾಗಿದ್ರಲ್ಲ, ಅವರು ಈ ಶಿಲಾಯುಗದಲ್ಲಿ ಕಾಡು ಪ್ರಾಣಿಗಳಿಂದ ಅಥವಾ ಬೇರೆ ಬೇರೆ ಗುಂಪುಗಳಿಂದ ತಮಗೆ ತಮ್ಮ ಆಹಾರಕ್ಕೆ ಧಕ್ಕೆ ಆಗ್ತಾ ಇದೆ, ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಆಗ್ತಾ ಇದೆ ಅಂತಂದಾಗ ಅವರಿಗೆ ಒಂದು ಎಮೋಷನಲ್ ಆಗಿ ಟ್ರಿಗರ್ ಆಗ್ತಾ ಇದ್ರು. ಅದನ್ನು ಉಳಿಸ್ಕೊಳ್ಬೇಕಾಗಿತ್ತು. ಅನಿವಾರ್ಯವಾಗಿ ತಮ್ಮ ತಂಡವನ್ನು, ಆಹಾರವನ್ನು, ತಮ್ಮತನವನ್ನು ಉಳಿಸ್ಕೊಳ್ಳೋದಕ್ಕೆ ಹೋರಾಡಬೇಕಾಗ್ತಿತ್ತು. ಆ ಹೋರಾಟಕ್ಕೆ ಪ್ರೇರಕವಾಗಿದ್ದಿದ್ದೇ ಈ ಕೋಪ. ಅವರಲ್ಲಿ ಏನು ಉಂಟಾಗ್ತಾ ಇತ್ತಲ್ಲ ಭಯ, ಕೋಪ, ಇದೆಲ್ಲವೂ ಕೂಡ ಒಂದು ಹೋರಾಟವನ್ನು ಮಾಡ್ತಾ ಇದ್ರು ಅಥವಾ ಪಲಾಯನವನ್ನು ಮಾಡ್ತಾ ಇದ್ರು. ಇದು ಬಹಳ ಸಹಜವಾಗಿತ್ತು.
ಈಗ ಆ ಜನರಲ್ಲಿ ಈ ಲೈಂಗಿಕತೆ ಆಗಲಿ, ಹಸಿವಾಗಲಿ, ಮುದ್ದು ಮಾಡೋದು ಅಂದರೆ ಕಡ್ಲ್ ಮಾಡೋದಾಗಲಿ, ಈ ತಂಡದಲ್ಲಿ ಇರೋದು ಕೂಡ ಈ ಕೋಪನೂ ಕೂಡ ಒಂದು ನಮ್ಮ ಪ್ರವೃತ್ತಿಯ ಭಾಗ. It's a part of our instinct. ಹಾಗಾಗಿ ಈ ಕೆಲವು ಸಲ ಕೋಪ ಏನಾಗತ್ತೆ ಅಂತಂದರೆ ಇನ್ಸ್ಟಿಂಕ್ಟ್ಗಿಂತ ಮಿಗಿಲಾಗಿ ಎಮೋಷನಲ್ ಆಗಿ, ಸೈಕಾಲಜಿಕಲ್ ಆಗಿ ಮತ್ತು ಸೋಷಿಯಲ್ ಆಗಿ ಟ್ರಿಗರ್ ಆಗ್ತವೆ. ಒಂದು ಪ್ರೇರೇಪಣೆ ಇರ್ತದೆ, ಒಂದು ಕಾರಣ ಇರ್ತದೆ. ಹಾಗಾಗಿ ಈ ಕೋಪದ ಮೂಲವನ್ನು ತಿಳಿದೇನೆ, ಅದಕ್ಕೆ ಕಾರಣ ಏನಿದೆಯೋ ಆ ಅಂಶಗಳನ್ನು ಅರಿಯದೆಯೇ, ತಿಳ್ಕೊಳ್ಳದೇನೆ ಬರೀ ಸರ್ಫೇಸ್ ಲೆವೆಲ್ನಲ್ಲಿ ನಾವು ಬಿಹೇವಿಯರ್ಗಳನ್ನ ಕಂಟ್ರೋಲ್ ಮಾಡ್ತೀವಿ ಅಂತಂದರೆ ಅದು ಆಗೋಲ್ಲ. ನಮ್ಮ ಕೋಪವನ್ನು ಟ್ರಾನ್ಸ್ಫಾರ್ಮ್ ಮಾಡೋದರಲ್ಲಿ ನಾವು ಎಡುತ್ತಿರುವ ಕಾರಣದಿಂದಲೇ ನಮಗೆ ಕೋಪ ನಮ್ಮ ಅಧೀನಕ್ಕೆ ಅಥವಾ ನಮ್ಮ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ರೇಗೋದು ಅಂತ ಅನ್ನೋದಿಲ್ಲ, ಕೆರಳೋದು ಕೆಲವರು ಅದು ವ್ಯಕ್ತಿತ್ವದ ಭಾಗ, ಹುಟ್ಟುಗುಣ, ತಕ್ಷಣನೇ ರೇಗ್ತಾರೆ ಇಂಪಲ್ಸಿವ್ ಆಗಿ. ಕೆಲವರು ಈ ಸೂಕ್ಷ್ಮತೆಯನ್ನು, ಸೆನ್ಸಿಟಿವಿಟಿಯನ್ನು ಅನುವಂಶೀಯವಾಗಿ ಪಡೆದಿರ್ತಾರೆ, ಜೆನೆಟಿಕ್ ಆಗಿರ್ತದೆ. ಈ ಮತ್ತೆ ಕೆಲವರಿಗೆ ಏನಾಗ್ತದೆ, ಈ ಸೋಷಿಯಲ್ ಇನ್ಫ್ಲೂಯೆನ್ಸ್ಗಳಿಂದ ಆಗ್ತದೆ, ಫೋರ್ಸ್ಗಳಿಂದ ಆಗ್ತದೆ. ಅಂದರೆ ಈಗ ಸೋಷಿಯಲ್ ಮೀಡಿಯಾಗಳಲ್ಲಿ ಚರ್ಚೆಗಳಾಗ್ತಾ ಇರ್ತದೆ, ನಿಂದನೆಗಳು ಮಾಡ್ತಾ ಇರ್ತಾರೆ, ಅದರಿಂದ ಕೋಪ ಬರ್ತದೆ. ಅಥವಾ ಈ ಶಿಕ್ಷಣ ಅಥವಾ ಉದ್ಯೋಗ ಮೊದಲಾದ ವಿಷಯಗಳಲ್ಲಿ ಸ್ಪರ್ಧೆ ಇರ್ತದೆ, ಆ ಕಾಂಪಿಟೇಷನ್ಗಳಿಗೆ ನಾವು ಕೋಪಪ್ ಮಾಡೋಕ್ಕಾಗೋದಿಲ್ಲ. ಬೇರೆ ಬೇರೆ ಯಾವ್ದ್ಯಾವುದೋ ಕಾರಣಗಳಿಂದ ನಮ್ಮಲ್ಲಿ ಒತ್ತಡ ಉಂಟಾದಾಗಲೂ ಕೂಡ ಕೋಪ ಬರುತ್ತದೆ, ಇದು ಸಹಜ. ಮೆದುಳಿಗೆ ಸಂಬಂಧಪಟ್ಟಂತಹ ಕೆಲವು ವಿಷಯಗಳಿದೆ, ಅದು ಅನುವಂಶೀಯವಾದ ಗುಣಗಳು ಆಗಿರಬಹುದು. ಅದರಲ್ಲಿ ADHD, attention deficit hyper activity disorder ಅಂತ, ಚುರುಕುಗೇಡಿತನ, ಅಥವಾ ಬೈಪೋಲಾರ್ ಡಿಸಾರ್ಡರ್, ಅತಿಗೇಡಿತನ, ಅಥವಾ PTSD, ಹಳೆಯ ನೋವುಗಳ ಸಮಸ್ಯೆ, ಅಥವಾ ಬಾರ್ಡರ್ ಲೈನ್ ಪರ್ಸನಾಲಿಟಿ ಡಿಸಾರ್ಡರ್, ಎಲ್ಲೆಗೇಡಿತನ, ಹೀಗೆ ಹಲವಾರು ಕಾರಣಗಳಿಂದ ನಮ್ಮಲ್ಲಿ ಕೋಪವು ಬರ್ತಾ ಇರ್ತದೆ. ಎಸ್ಪೆಷಲಿ ನಮ್ಮ ಬಾಲ್ಯದಲ್ಲಿ ಆಗಿರುವಂತಹ ನೋವುಗಳು, ಒತ್ತಡಗಳು, ಪ್ರಭಾವಗಳು ಕೂಡ ಕೋಪಕ್ಕೆ ಕಾರಣ ಆಗುತ್ತದೆ. ಈಗಿನ ಕೋಪಕ್ಕೆ. ಒಟ್ಟಾರೆ ಕೋಪ ಅನ್ನೋದು ಹೊರಗಡೆ ನಾವೇನು ನೋಡ್ತೀವೋ ಹಾಗೆ ಅದೊಂದು ಮಾರಲ್ ಜಡ್ಜ್ಮೆಂಟಿಂಗ್ ವಿಷಯ ಅಲ್ಲ. ಅದು ಮಾನಸಿಕವಾಗಿ, ಭಾವನಾತ್ಮಕವಾಗಿ, ದೈಹಿಕವಾಗಿ, ಜೈವಿಕವಾಗಿ ಮತ್ತು ಸೋಷಿಯಲ್ ಆಗಿಯೂ ಕೂಡ ಕೋಪಕ್ಕೆ ಹಲವು ಕಾರಣಗಳು ಇರ್ತವೆ. ಸರಿ, ಈಗ ಕೋಪಕ್ಕೆ ಅಥವಾ ಕೆರಳೋದಕ್ಕೆ ಕಾರಣ ಯಾವುದೇ ಇರಲಿ, ಮನೋವೈಜ್ಞಾನಿಕವಾಗಿ, ಸೈಕಾಲಜಿಕಲ್ ಆಗಿ ಅದನ್ನು ಕಂಟ್ರೋಲ್ನಲ್ಲಿ ಇಡಲಿಕ್ಕೆ ಸಾಧ್ಯವಾ ಅಥವಾ ಅದನ್ನು ಟ್ರಾನ್ಸ್ಫಾರ್ಮ್ ಮಾಡಲಿಕ್ಕೆ ಸಾಧ್ಯವಾ ಅಂತಂದರೆ ಖಂಡಿತವಾಗಿ ಸಾಧ್ಯ.
ಕೋಪವನ್ನು ನಾವು ನಮ್ಮ ಅಧೀನದಲ್ಲಿ ಇಟ್ಕೊಳ್ಳೋದು ಅಥವಾ ರೂಪಾಂತರಪಡಿಸಲಿಕ್ಕೆ ಸಾಧ್ಯ. ಮೊಟ್ಟ ಮೊದಲನೇದು ತನ್ನರಿವು ಅಂತಂದರೆ ಅರಿವಾಳಿಕೆ ತಂತ್ರ, ಕಾಗ್ನಿಟಿವ್ ಅಪ್ರೋಚ್ ಅಂತ ಹೇಳ್ತೀವಿ. ಅಂದರೆ ನಮ್ಮ ಕೋಪಕ್ಕೆ ಪ್ರಚೋದನೆ ಏನು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. What is trigger ಅಂತ, ಯಾವ ಭಾವನೆಯಿಂದ ನಮಗೆ ಕೋಪ ಬರ್ತಾ ಇದೆ ಅನ್ನೋದನ್ನು ನಾವು ಕನ್ಫರ್ಮ್ ಮಾಡ್ಕೊಳ್ಬೇಕು. ಉದಾಹರಣೆಗೆ, ಇದು ನಾನು ಕೋಪಗೊಂಡಿರೋದಲ್ಲ, ಅವರು ನನ್ನನ್ನು ಅಪಮಾನಿಸಿದ್ದಾರೆ, ಅವರ ಅಪಮಾನಕ್ಕೆ ನನ್ನ ರಿಯಾಕ್ಷನ್ ಇದು ಅನ್ನೋದು ಒಂದು ತಿಳುವಳಿಕೆ. ಇಂತಹ ಅರಿವು ಇದೆಯಲ್ಲ, ನಮ್ಮ ಕೋಪದ ಬಲವನ್ನು, ಅಂದರೆ ಫೋರ್ಸ್ ಆಫ್ the ಒಂದು ಆ್ಯಂಗರ್ದು ಒಂದು ಫೋರ್ಸ್ ಇರ್ತದಲ್ಲ, ಅದನ್ನು ಕಡಿಮೆ ಮಾಡ್ತದೆ. ಥಟ್ ಅಂತ ಇಂಪಲ್ಸಿವ್ ಆಗಿ ರಿಯಾಕ್ಟ್ ಮಾಡುವುದರ ಬದಲು, ಅಂದರೆ ಹಠಾತ್ತಾಗಿ ಪ್ರತಿಕ್ರಿಯಿಸುವ ಬದಲು, ಸಮಯವನ್ನು ತೆಗೆದುಕೊಳ್ಳುವ ಮೂಲಕ ನಮ್ಮ ಭಾವನೆಯನ್ನು ಆ ಹೊತ್ತಿಗೆ ತಡೆ ಹಿಡಿಯುವುದು ಕೂಡ ಮುಖ್ಯವಾದದ್ದು. ಅಂದರೆ ರಿಯಾಕ್ಟ್ ಮಾಡೋದಕ್ಕಿಂತ ರೆಸ್ಪಾಂಡ್ ಮಾಡ್ತೀನಿ ಅಂತ, ಪ್ರತಿಕ್ರಿಯಿಸುವುದಕ್ಕಿಂತ ನಾನು ಉತ್ತರಿಸುವೆ. Responding is important than reacting. Every action there is equal and opposite reaction. ನಾವು ರಿಯಾಕ್ಟ್ ಮಾಡುವ ಬದಲು ನಮ್ಮ ಆಲೋಚನೆ ಮತ್ತು ನಮ್ಮ ನಿರ್ಧಾರದಿಂದ ನಿಧಾನವಾಗಿ ಉಸಿರಾಡುತ್ತಾ ಮನಸ್ಸು ಮತ್ತು ಭಾವನೆಗಳು ಒಂದು ಹದಕ್ಕೆ ಬರುವಂತೆ ನಾವು ನೋಡ್ಕೊಳ್ಬೇಕು. ಇದು ಬಹಳ ಮುಖ್ಯ, ಹದಕ್ಕೆ ಬರುವ ಹಾಗೆ ನೋಡ್ಕೊಳ್ಳೋದು. ಮೂರನೇ ಹಂತ ಅಂತಂದರೆ ಎಚ್ಚರಿಕೆಯಿಂದ ಗಮನಿಸುವುದು, ವಿಟ್ನೆಸ್ ಮಾಡುವುದು. ಇದನ್ನು ಕಾಗ್ನಿಟಿವ್ ರೀಫ್ರೇಮಿಂಗ್ ಅಂತ ಹೇಳ್ಬೋದು. ಈಗ ಯಾವುದೋ ಒಂದು ವಿಷಯನ ತಿಳುವಳಿಕೆಯಿಂದ, ಸಮಾಧಾನದಿಂದ ವಿಟ್ನೆಸ್ ಮಾಡಿಕೊಂಡು, ಸಾಕ್ಷೀಕರಿಸ್ಕೊಂಡು ಬೇರೊಂದು ಆಯಾಮದಲ್ಲಿ ನೋಡೋದು. ಉದಾಹರಣೆಗೆ ಅವರೇನೋ ಹೇಳಿದ್ದಕ್ಕೆ, ಇನ್ಸಲ್ಟ್ ಮಾಡಿರೋದಕ್ಕೆ ನನಗೆ ಕೋಪ ಬಂದಿದೆ ಅಂತ ಅಂದುಕೊಂಡಲ್ಲ, ಸರಿ, ಈಗ ಅವ್ರು ಇನ್ಸಲ್ಟ್ ಮಾಡಿದ್ದಲ್ಲ, ಅವ್ರಿಗೆ ಯಾವುದೋ ಬೇರೆಯೇ ಆದಂತಹ ಒತ್ತಡ ಇದೆ, ಅವರು ಅದನ್ನು ಹೊರಗಡೆ ತಳ್ತಾ ಇದ್ದಾರೆ, ಹೊರಗೆಡವುತ್ತಾ ಇದ್ದಾರೆ. ಈ ರೀತಿಯಾಗಿ ಅವರ ಪರ್ಸೆಪ್ಷನಲ್ಲಿ, ಅವರ ದೃಷ್ಟಿಕೋನದಲ್ಲಿ ನಾವು ನಿಂತು ನೋಡೋದಕ್ಕೆ ಸಾಧ್ಯವಾಯಿತು ಅಂತಂದರೆ ನಮ್ಮ ಕೋಪದ ಟೆಂಪರ್ಮೆಂಟು ಕಡಿಮೆ ಆಗ್ತದೆ. ಇನ್ನೂ ಎಫೆಕ್ಟಿವ್ ಆಗಿ ಕಂಟ್ರೋಲ್ ಮಾಡಬೇಕು ಅಂತಂದರೆ, ಅಥವಾ ಹತೋಟಿನಲ್ಲಿ ಇಟ್ಕೊಬೇಕು ಅಂತಂದರೆ, ಲಿಟರಲಿ ರೈಟಿಂಗ್, ಬರಿಬೇಕು, ಅಕ್ಷರಶಃ ಬರಿಬೇಕು. ನನ್ನ ಭಾವನೆಗಳೇನು, ನನ್ನ ಆಲೋಚನೆಗಳೇನು, ಅದಕ್ಕೆ ಪ್ರತಿಕ್ರಿಯಿಸಬಹುದು ಬದಲು ಉತ್ತರಿಸೋದು ಹೇಗೆ ಅಂತ, ರಿಯಾಕ್ಟ್ ಮಾಡೋ ಬದಲು ರೆಸ್ಪಾಂಡ್ ಮಾಡೋದು ಹೇಗೆ, ಉತ್ತರ ಬರಿಬೇಕು, ಉತ್ತರ ಹೇಳಬೇಕು ಅಂತ. ಹೀಗೆ ಬರಿತಾ ಹೋಯಿತು ಅಂತಂದರೆ ಬಿಲೀವ್ ಮೀ, ನಮ್ಮ ಕೋಪ ನಮಗೆ ಕಂಟ್ರೋಲ್ಗೆ ಬರಲಿಕ್ಕೆ ಸಾಧ್ಯವಾಗ್ತದೆ. Yes, of course it is not easy at once. ಇಂತಹ ರೂಢಿಗಳು ಒಂದೇ ಸಲಿಗೆ ಬರೋಲ್ಲ, ನಿರಂತರವಾದ ಅಭ್ಯಾಸ ಆಗಬೇಕು. ಆವಾಗ ನಮ್ಮ ಮೆದುಳಿನಲ್ಲಿ ಕೋಪದ ಕೇಂದ್ರ ಇದೆಯಲ್ಲ, ಅದು ನಮ್ಮ ಕಂಟ್ರೋಲಿಗೆ ಬರ್ತದೆ. ಆ ಸೆಂಟರ್ ಅದು ನಮಗೆ ಅದು ಸ್ಟ್ರೆಂಥನ್ ಆಗ್ತದೆ.
ಹ್ಯಾಬಿಚುಯಲ್ ಆಗಬೇಕು. ಹಾಗಾದರೆ ಈಗ ಯಾರೋ ಒಬ್ಬರು ಹೆಂಗೋ ಹಂಗೆ ನಡ್ಕೊಂಬಿಟ್ರಪ್ಪ, ಹೆಂಗೋ ಹಂಗೆ ರಿಯಾಕ್ಟ್ ಮಾಡಿಬಿಟ್ರು, ಅವ್ರದ್ದು ಮಾತು ಕತೆಗಳಿಂದ ನಡವಳಿಕೆಯಿಂದ ನಮಗೆ ಕೋಪ ಬಂತು ಅಥವಾ ನಮಗೆ ನೆಗೆಟಿವ್ ಫೀಲಿಂಗ್ ಆಯಿತು, ಅದನ್ನು ಅವ್ರಿಗೆ ಹೇಳೋದೋ ಬೇಡವೋ, ತಿಳಿಸೋದೋ ಬೇಡವೋ? ನಾವೇ ತಡೆದಿಟ್ಕೊಬೇಕಾ? ನೋ, ಖಂಡಿತ ತಿಳಿಸ್ಬೇಕು. ನೀನು you entered into my zone, trespassed, ಅಥವಾ ನೀನು ಎಲ್ಲೇನ ಮೀರಿ ನಿನ್ನ ಬಾರ್ಡರ್ ಮೀರಿಬಿಟ್ಟು ನೀನು ಮಾತಾಡ್ತಾ ಇದೀಯ, ನೀನು ಅದು ನನಗೆ ಅವಮಾನ ಆಗ್ತಾ ಇದೆ, ಹೇಳಬೇಕು. ಅಂದರೆ ಇದು ಹೇಳುವುದಾಗಿರಬೇಕೇ ಹೊರತು ಕೂಗಾಟ ರಂಪಾಟ ಆಗಿರಬಾರದು. ಈ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ನಮಗೆ ಬಂದಿರುವ ಕೋಪವನ್ನು ಅದುಮಿಟ್ಕೊಳ್ಳಬಾರದು, ಹಾಗೆ ಅದು ರಂಪಾಟವೂ ಕೂಡ ಆಗಬಾರದು. ಈ ಎಚ್ಚರಿಕೆ ತಗೊಳ್ತು ಅಂತಂದರೆ ಕೋಪವನ್ನು ನಾವು ಟ್ರಾನ್ಸ್ಫಾರ್ಮ್ ಮಾಡಲಿಕ್ಕೆ ಸಾಧ್ಯವಾಗ್ತದೆ. ನಾವು ಖಂಡಿತವಾಗಿ ಕೋಪವನ್ನು ರೂಪಾಂತರಗೊಳಿಸಬಹುದು. ನಮ್ಮನ್ನು ನಾವೇ ಗಮನಿಸಿಕೊಳ್ತಾ ಹೋಗಬಹುದು. ನೋಡಿ, ಈ ಕೋಪದ ನಮ್ಗೆ ಯಾವ್ಯಾವ ಥರ ಕೋಪಗಳು ಬರ್ತದೋ ಎಲ್ಲವೂ ಕೂಡ ನಮ್ಮ ಚೈಲ್ಡ್ಹುಡ್ನಲ್ಲಿ ಡಿಸೈನ್ ಆಗಿರ್ತವೆ. I am the by product of my childhood. ಮಗು ಆಗಿದ್ದಾಗ ನಮ್ಮನ್ನು ನಿರ್ಲಕ್ಷ್ಯ ಮಾಡಿರ್ತಾರೋ, ನಮ್ಮ ಎಮೋಷನ್ಸ್ನ ಅವರು ಕನ್ಸಿಡರ್ ಮಾಡಿರೋದಿಲ್ವೋ, ಅಥವಾ ಮನೆಯಲ್ಲಿ ಕನ್ಫ್ಯೂಸ್ಡ್ ಅಂದರೆ ಕಯಾಸ್ಡ್ ಅಥವಾ ಫ್ರಿಕ್ಷನ್, ಗಲಾಟೆ, ಜಗಳ ಈ ತರಹದ ವಾತಾವರಣ ಇದ್ದಿರಬಹುದು. ನಮ್ಮ ಆಸೆಗಳು, ಭಾವನೆಗಳನ್ನೆಲ್ಲನೂ ಅವರು ನಿರ್ಲಕ್ಷ್ಯ ಮಾಡಿರಬಹುದು. ಯಾವುದೋ ಒಂದು ನಮ್ಮ ಕೆರಳುವಿಕೆಯ ಹಿಂದೆ ನಮ್ಮನ್ನು ಯಾವ ರೀತಿಯಲ್ಲಿ ಬೆಳೆಸಿರ್ತಾರೆ ಅಂತ ಅನ್ನೋದು ಒಂದು ಪ್ರಭಾವ ಇರ್ತದೆ. ಒಟ್ಟಿನಲ್ಲಿ ಕೋಪ ಅಂತ ಅನ್ನೋದು ಇದೇನು ಒಂದು ವಾರ್ಮ್ ಫೀಲಿಂಗ್ ಅಲ್ಲ. ಕೋಪದ ಬಗ್ಗೆ ನಾವೇನು ಹೆಮ್ಮೆ ಪಡೋದಲ್ಲ, ಅದು ಸುಡುವಂಥದ್ದು. ಆದರೆ ಇದೇ ಕೋಪವು ಸುಡುವ ಬೆಂಕಿಯಾಗುವ ಬದಲು ಅದೊಂದು ದೀಪವೂ ಕೂಡ ಆಗಬಹುದು. ಆ ದೀಪದ ಬೆಳಕಿನಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗಬಹುದು. ನಮ್ಮ ಬಾಲ್ಯವನ್ನು ಗಮನಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಬಹುದು. ನಮ್ಮ ಕಾರಣಗಳು, ಕೋಪಕ್ಕೆ ಇರುವಂತಹ ಕಾರಣಗಳನ್ನು ನಾವು ನೋಡ್ಕೊಳ್ಳೋದಕ್ಕೆ ಸಾಧ್ಯವಾಗಬಹುದು. ಇದರಿಂದ ನಾನು ನನ್ನ ಮನಸ್ಸಿನ ಆರೋಗ್ಯವನ್ನು, ಹೃದಯದ ಆರೋಗ್ಯವನ್ನು, ದೇಹದ ಆರೋಗ್ಯವನ್ನು, ಸಂಬಂಧಗಳ ಆರೋಗ್ಯವನ್ನು, ಮನೆಯ ಒಟ್ಟಾರೆ ವಾತಾವರಣದ ಆರೋಗ್ಯವನ್ನು, ಪರಿಸರವನ್ನು, ಎಲ್ಲವನ್ನು ಕೂಡ ಪ್ರಶಾಂತವಾಗಿ ಇಟ್ಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ತನಗೆ ಮುನಿವವರಿಗೆ ತಾ ಮುನಿಯಲೇ ಕೈಯ, ತನಗಾದಡೆ ಅವರಿಗಾದ ಚೇಗೇನು.
ತನುವಿನ ಕೋಪ ತನ್ನ ಹಿರಿತನದ ಕೇಡು, ಮನದ ಕೋಪ ತನ್ನರಿವಿನ ಕೇಡು, ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಕೂಡಲ ಸಂಗಮ ದೇವ. ಕೋಪ ಅನ್ನೋದು ಕಿಚ್ಚ ಆಗದೇ ಇರುವ ಹಾಗೆ ನೋಡಿಕೊಳ್ಳುವಂತಹ ಅಗತ್ಯ ಬೇರೆಯವ್ರಿಗಿದೆಯೋ ಇಲ್ವೋ, ನಮಗಂತೂ ಖಂಡಿತ ಇರುತ್ತೆ. ನಮ್ಮ ಮಾನಸಿಕ ಆರೋಗ್ಯ ನಮ್ಮದೇ ಹೊಣೆಗಾರಿಕೆ. ಹೌದು, ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.